ಚರ್ಚೆಗಳು ಕೆಲವೊಮ್ಮೆ ರಾಜಕೀಯ ಪಕ್ಷಗಳಲ್ಲಿ, ವಿರೋಧ ಪಕ್ಷಗಳಲ್ಲಿ, ಆಡಳಿತ ಪಕ್ಷಗಳಲ್ಲಿ ಸಣ್ಣ ಪುಟ್ಟ ನಿರಂತರವಾಗಿ ನಡೆಯುತ್ತೆ. ಇದೆಲ್ಲೂ ಯಾವತ್ತೂ ಯಾರಿಗೂ ಬಿಟ್ಟಿದ್ದೇನಲ್ಲ. ಇದ್ರ ಕಡೆ ಗಮನ ಹರಿಸೋ ನಮ್ಮ ಪಕ್ಷ ನಿಮಗೆ ಗೊತ್ತಿದೆ, ರಾಷ್ಟ್ರೀಯ ಪಕ್ಷ, ಹೈಕಮಾಂಡ್ ಭದ್ರಾಗಿದೆ, ಅವರು ಇವೆಲ್ಲ ತೀರ್ಮಾನ ತಗೋತಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಅಂಥ ಪರಿಸ್ಥಿತಿ ಇಲ್ಲಿ ಉದ್ಭವನೆ ಆಗಿಲ್ಲ. ನಮ್ಗೆ ಆಶ್ಚರ್ಯ ಆಗುತ್ತೆ, ನೀವು ನಮ್ಮ ಮುಂದೆ ಬಂದು ಕೇಳೋ ಪ್ರಶ್ನೆಗೂ ನಮ್ಮಲ್ಲಿರ್ತಕ್ಕಂಥ ವ್ಯತ್ಯಾಸ.
ಅಲ್ಲ, ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡತ್ತಾರ ಸರ್.
ಇಲ್ಲ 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 ಸರ್, ಸ್ವಾಮೀಜಿಗಳು ನಿಮ್ಮ
ಈಗ
ಬಿಟ್ಟು ಕೊಡು ಅಂತಂದು ಹೇಳಿದಾರೆ ಅಲ್ಲ ಸರ್.
ಆಡಳಿತ ಪಕ್ಷದವರೇ ಹೇಳಿಕೆ ಕೊಡ್ತಾರೆ ಸರ್.
ಸ್ವಾಮೀಜಿಗಳ ಬಗ್ಗೆ ನಾವು ಮಾತನಾಡೋದು ಸೂಕ್ತ ಅಲ್ಲ. ಸ್ವಾಮೀಜಿಗಳು ಅವರು ಈ ಪಬ್ಲಿಕ್ನಲ್ಲಿ ಸಾರ್ವಜನಿಕವಾಗಿ ಮಾತನಾಡ್ತಕ್ಕಂಥದ್ದು ಸರಿ ತಪ್ಪು ಅನ್ನೋದು ಅವರೇ ನಿರ್ಧಾರ ಮಾಡಬೇಕು. ಸೊ ಏನಾದ್ರೂ ಇದ್ದರೆ ನೇರವಾಗಿ ನಮ್ಮ ಪಕ್ಷದ ವರಿಷ್ಠರು ಇರ್ತಾರೆ, ಅವ್ರ ಹತ್ರ ಮಾತಾಡಿದ್ರೆ ಅದಕ್ಕೆ ಸೂಕ್ತ. ಸಿದ್ದರಾಮಯ್ಯನವ್ರು ಹೇಳಿದಾರಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ. ನಮ್ಮ ಹೈಕಮಾಂಡ್ ಭದ್ರಾಗಿರೋದ್ರಿಂದ ಹೈಕಮಾಂಡು ತೀರ್ಮಾನ ಮಾಡುತ್ತೆ. ಎರಡನೇದು, ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ನಿಮ್ಗೆ ಗೊತ್ತಲ್ರಿ, ಬಹುಶಃ ಯಾರೂ ಇರಲಿಲ್ಲ, ಅಷ್ಟು ಅನ್ಯೋನ್ಯವಾಗಿದ್ದಾರೆ. ಈ ಕಳೆದ ಬಹುಶಃ 3 ವರ್ಷದಿಂದ ಅವರ ಅಧ್ಯಕ್ಷ ಆದಮೇಲೆ ಡಿ.ಕೆ. ಅವರು ಇಬ್ಬರೂ ಬಹಳ ಅನ್ಯೋನ್ಯವಾಗಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅಪೋಸಿಷನ್ ಲೀಡರ್ ಆಗಿ, ಪಕ್ಷದ ಅಧ್ಯಕ್ಷರಾಗಿ. ಸೊ ಎಲ್ಲ ಅಪೋಸಿಷನ್ ಅವರು ಚುನಾವಣೆ ಟೈಮ್ನಲ್ಲಿ ಇವರು ಸೀಟ್ ಹಂಚಿಕೆನಲ್ಲಿ ಕಿತ್ತಾಡ್ತಾರೆ, ಕಿತ್ತೋಗುತ್ತೆ, ಇವ್ರ ವಿಶ್ವಾಸ ಹೋಗುತ್ತೆ ಅಂತೇಳಿ ಒಂದು ವರ್ಷ ಸತತವಾಗಿ ಅದನ್ನೇ ಮಾಡಿದ್ರು. ಒಂದು ಸಣ್ಣ ಇನ್ಸಿಡೆಂಟ್ ಇಲ್ದಲೇ ಸೀಟನ್ನು ತೀರ್ಮಾನ ಮಾಡಿದ್ರು. ಮುಖ್ಯಮಂತ್ರಿ ಆಗೋದೇ ಇಲ್ಲ, ತೀರ್ಮಾನ ಬಹಳ ಕಷ್ಟ ಆಗುತ್ತೆ ಅಂದ್ರು, ಅದನ್ನು ತೀರ್ಮಾನ ಆಯಿತು. ಖಾತೆ ಹಂಚಿಕೆ ಆಯಿತು, 5 ಗ್ಯಾರಂಟಿ ಆಯಿತು, ಒಂದು ವರ್ಷ ಆಯಿತು, ಒಂದು ವರ್ಷ ಅದು ಏನಾರು ಆಗಿಲ್ಲ.
2.5 2.5 ಒಪ್ಪಂದ ಆಗಿದೆ ಸರ್.
ಅದು ನಮ್ಮ ವಿಚಾರ, ಪಕ್ಷದ ವಿಚಾರ. ಅದು ಯಾಕೆ ಇವ್ರಿಗೆ ಬೇಕು? ಇವ್ರಿಗೆ ಅವಶ್ಯಕತೆ ಏನಿದೆ?
ಸ್ವಾಮೀಜಿಗಳು.
ಜೊತೆ
ಇಲ್ಲ ಅಂದ್ರೆ ಸರ್
ಅಲ್ಲ, ಸಿದ್ದರಾಮಯ್ಯ ಅವರು ಎಕ್ಸ್ಪೈರಿ ಆಗಿದ್ದಾರೆ ಅಂತ ಸರ್.
ಸ್ವಾಮೀಜಿಯವ್ರು ಬಿಡಿ, ಸ್ವಾಮೀಜಿಯವ್ರು ಏನ್ ಹೇಳಿದ್ದಾರೆ, ಒಕ್ಕಲಿಗರ ಡಿ.ಕೆ.
ಇಲ್ಲ ನಿಮ್ಮ ಪಕ್ಷದವರು
ಶಿವಕುಮಾರ್ಗೂ ಒಂದು ಅವಕಾಶ ಕೊಡಿ ಎಂದರೆ, ಇಷ್ಟು ದಿವಸ ಆಗಿದೆ, ಇದೇನಾಯ್ತು ಇವಾಗ ಅಂತ ಅಲ್ಲ, ಒಂದು ಅವಕಾಶ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಹೈಕಮಾಂಡ್ ಇದೆ, ತೀರ್ಮಾನ ಮಾಡುತ್ತೆ ಬಿಡಿ ಅಂತ ಹೇಳಿದ್ದಾರೆ, ಅಷ್ಟೇ ಅಲ್ವಾ?
ಧರ್ಮವಂತರಾದ್ರೆ ಬಿಟ್ಟು ಕೊಡ್ಬೇಕು ಇರ್ಲಿ ಅಂತಂದು ಹೇಳಿದಾರೆ ಸರ್.
ಬಹುಶಃ ಪಾರ್ಲಿಮೆಂಟಲ್ಲೂ 1ರಿಂದ 9 ರಿಸಲ್ಟ್ ಬಂದಿದೆ, ನಾವು ಅವ್ರು 27ರಿಂದ 17ಕ್ಕೆ ಬಂದಿದ್ದಾರೆ. ನೀವು 1ರಿಂದ 9 ಬಂದವ್ರಿಗೆ ಅಪ್ರಿಷಿಯೇಟ್ ಮಾಡೋದು ಬಿಟ್ಬಿಟ್ಟು 27ರಿಂದ 17ಕ್ಕೆ ಬಂದವ್ರಿಗೆ ಅಪ್ರಿಷಿಯೇಟ್ ಮಾಡ್ತೀರಾ. ಸೊ 28 ಗೆಲ್ತೀನಿ ಅಂತ ಅವರೇ ತಾನೇ ಹೇಳಿದ್ದು. ನಾವೆಲ್ಲೂ 28 ಹೇಳ್ತೀವಿ ಅಂತ ಹೇಳಿಲ್ಲ, ನಾವು 15, 17, 18 ಹೇಳ್ತಿದ್ದು. ನಾವು 15 ಗೆಲ್ತೀನಿ ಅಂತ 9 ಗೆಲ್ತಿದ್ದೀವಿ, ಅವ್ರು 28 ಗೆಲ್ತೀನಿ ಅಂತ 17 ಗೆದ್ದಿದ್ದಾರೆ. ಸೊ ಅದರಿಂದ ನಮ್ಮ ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿನ ಬದಲಾವಣೆ ಮಾಡಬೇಕು, ಯಾರನ್ನು ಮಾಡಬೇಕು ಅನ್ನೋದು ನಮ್ಮ ಪಕ್ಷ ತೀರ್ಮಾನ ಮಾಡುತ್ತೆ, ಯಾವುದು ಗೊಂದಲ ಇಲ್ಲ.
ಸರ್ ಇಲ್ಲಿ ಸರ್ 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 ಇಲ್ಲಿ ಗ್ಯಾರಂಟಿಗಳಿಗೆ ಬಿಜೆಪಿ ವಿರೋಧ ಮಾಡ್ತಾ ಇದ್ದಾರೆ.
ಸರ್, ಕೆ.ಎನ್. ರಾಜಣ್ಣ ಅವರು DCM ಬಿಟ್ಕೊಡ್ಬೇಕು.
ಇನ್ನೊಂದು ಕಡೆ ಅವ್ರ ಮೈತ್ರಿ ಸರ್ಕಾರ ಮಹಾರಾಷ್ಟ್ರದಲ್ಲಿ ಮತ್ತೆ ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡ್ತಾರೆ.
ಈಗ ಅವರು ರಾಜಕೀಯವಾಗಿ ತೀಟೆ ಅಷ್ಟೇ ಬಿಟ್ಟರೆ ಅವರಿಗೆ ಪ್ರಾರಂಭದಲ್ಲಿ ಇವ್ರು ಕೊಡ್ಲಿಕ್ಕೆ ಆಗಲ್ಲ ಅಂತ start.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.